ನೀನು ನಿಜವಾದ ಗಂಡ್ಸೆ ಆಗಿದ್ರೆ 100 ವರ್ಷ ಕಷ್ಟಪಟ್ಟು ಮಾಡೋ ಶಕ್ತಿಶಾಲಿ ಪಾನೀಯವನ್ನ ಒಂದೇ ದಿನದಲ್ಲಿ ಯಾರ ಸಹಾಯವೂ ಇಲ್ಲದೆ ಹಾಗೂ ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಮಾಡ್ಬೇಕು. ಒಂದ್ ವೇಳೆ ನೀನು ಅದನ್ನ ತಯಾರಿಸೋದ್ರಲ್ಲಿ ಸಫಲನಾದ್ರೆ ನಾನು ಅದೇ ದಿನವೇ ನಿನ್ನ ದಾಸಿ ಆಗ್ತೀನಿ.
ಅಂತ ಅಂಬಾರ ಕುಲದ ಯುವರಾಣಿ ಹಾಗೂ ಧ್ರುವನನ್ನ ಮದ್ವೆ ಆಗ್ಲಿರೋ ಹುಡುಗಿ ಅಂಬಾಲಿಕೆ ಮಹಾರಾಜ ಅರುಣೇಂದ್ರರ ಸಭೆಯಲ್ಲಿ ಧ್ರುವನಿಗೆ ಸವಾಲ್ ಹಾಕ್ತಾಳೆ. ಅದನ್ನ ಕೇಳಿ ಅಭೀರ ಕುಲವೇ ನಡುಗಿ ಹೋಗುತ್ತೆ. ಯಾಕಂದ್ರೆ ಅಂಬಾಲಿಕೆ ಹೇಳಿದ ಶಕ್ತಿಶಾಲಿ ಪಾನೀಯದ ಹೆಸರು ಸಹಸ್ರಾಧಾರ. ಅದನ್ನ ತಯಾರಿಸೋದಂದ್ರೆ ಸಾವನ್ನ ಕರ್ಕೊಂಡಂಗೆ. ಮಹಾನ್ ಪಂಡಿತ್ರನ್ನ ಬಿಟ್ರೆ ಬೇರೆ ಯಾವ ಸಾಮಾನ್ಯ ವ್ಯಕ್ತಿ ಕೂಡ ಅದನ್ನ ತಯಾರಿಸೋಕೆ ಸಾಧ್ಯನೇ ಇಲ್ಲ. ಹಲವಾರು ವಿಶೇಷ ಗಿಡ ಮೂಲಿಕೆಗಳನ್ನ ಸಂಗ್ರಹಿಸಿ 100 ವರ್ಷ ಕಷ್ಟಪಟ್ಟು ತಯಾರಿಸೋ ಪಾನೀಯ ಅದು. ಅದನ್ನ ಕುಡಿದ್ರೆ ಶಕ್ತಿಹೀನರು ಸತ್ತೋಗ್ತಾರೆ, ಜೊತೆಗೆ ಶಕ್ತಿವಂತರ ಶಕ್ತಿ ಮತ್ತಷ್ಟು ಹೆಚ್ಚಾಗುತ್ತೆ ಅಂತ ಒಂದು ಭಯಾನಕ ಹಾಗೂ ವಿಶೇಷ ಪಾನೀಯವನ್ನ ಧ್ರುವ ಒಂದೇ ದಿನದಲ್ಲಿ ಅದು ಕಣ್ಣಿಗೆ ಬಟ್ಟೆ ಕಟ್ಟಿ ಮಾಡ್ಬೇಕು ಅಂತ ಹೇಳಿದ್ದನ್ನ ಯಾರ ಕೈಯಿಂದಲೂ ಅರಗಿಸ್ಕೊಳ್ಳೋಕೆ ಆಗ್ಲಿಲ್ಲ. ಸಭೆಯಲ್ಲಿದ್ದವರೆಲ್ಲ ಪಿಸು ಪಿಸು ಮಾತಾಡೋಕೆ ಶುರು ಮಾಡಿದ್ರೆ ಅಂಬಾಲಿಕೆ ಮುಖದಲ್ಲಿ ಕ್ರೂರತೆ ಎತ್ ಕಾಣ್ತಿತ್ತು. ರಾಜ ಅರುಣೇಂದ್ರ ಭಯದಲ್ಲಿ ನಡುಗ್ತಾ ಅಂಬಾಲಿಕೆ ಮುಂದೆ ಕೈ ಜೋಡಿಸಿ,
ಮಗಳೇ ಅಂಬಾ, ಇದೆಂತ ಧರ್ಮ ಸಂಕಟಕ್ಕೆ ಸಿಲುಕಿಸಿದೆ ನೀನು ನಮ್ಮನ್ನ. ಈ ಪಾನೀಯವನ್ನ ತಯಾರಿಸೋಕೆ ಧ್ರುವನಿಗೆ ಗೊತ್ತಿಲ್ಲ. ಒಂದು ವೇಳೆ ಅವನು ಅದನ್ನ ಮಾಡೋಕೆ ಹೋಗಿ ಜೀವ ಕಳ್ಕೊಂಡ್ರೆ ಅಬೀರ ಕುಲದ ಕುಡಿಯೇ ಆರಿ ಹೋಗುತ್ತಲ್ಲ
ಅಂತ ದುಃಖದಲ್ಲಿ ಹೇಳ್ತಿರ್ಬೇಕಾದ್ರೆ ಅಂಬಾಲಿಕೆ ಗಹಗಹಿಸಿ ನಕ್ಲು. ಅದೇ ಸಮಯಕ್ಕೆ ಗಾಂಧಾರ ನಗರದ ಮಾರುಕಟ್ಟೆಯಲ್ಲಿ ಕೋಲಾಹಲ ಹಬ್ಬಿತ್ತು. ರಮಣ ಮಹರ್ಷಿ ಜೀವ ಇದ್ರೆ ಬೇಡಿ ತಿನ್ನುವೆ ಅನ್ನೋ ಹಾಗೆ ಮಾರುಕಟ್ಟೆ ಮಾರ್ಗವಾಗಿ ಶೌರ್ಯ ಮಹಲ್ ಕಡೆ ಓಡ್ಕೊಂಡ್ ಬರ್ತಿದ್ರು. ಅವರ ರಭಸಕ್ಕೆ ಅದೆಷ್ಟೋ ಸಣ್ಣ ಪುಟ್ಟ ಅಂಗಡಿಗಳು ಧರೆಗುರುಳಿದ್ವು. ಅದೆಷ್ಟೋ ಜನರು ಅವರಿಗೆ ಡಿಕ್ಕಿಯಾಗಿ ಕೆಳಗೆ ಬಿದ್ದು ಅವರಿಗೆ ಶಾಪ ಹಾಕಿದ್ರು. ಮಹರ್ಷಿ ಯಾಕೆ ಇಷ್ಟೊಂದು ಅವಸರವಾಗಿ ಹೋಗ್ತಿದ್ದಾರೆ? ಏನ್ ವಿಷಯ ಮಹರ್ಷಿಗಳೇ, ಏನಾಯ್ತು? ಏನಾದ್ರೂ ದುರ್ಘಟನೆ ಸಂಭವಿಸಲಿದೆಯೇ ಅಂತ ಜನರು ಎಷ್ಟೇ ಕೂಗಿ ಕರೆದ್ರು ಮಹರ್ಷಿಗಳಿಗೆ ಅವರ ಮಾತು ಕೇಳಲೇ ಇಲ್ಲ. ಇನ್ನೇನು ಧ್ರುವ ಅಂಬಾಲಿಕೆ ಹಾಕಿದ ಸವಾಲಿಗೆ ಉತ್ತರ ಕೊಡ್ತಾನೆ ಅಂತ ಹೊರಟಾಗ ಶೌರ್ಯ ಮಹಲ್ ದ್ವಾರದಿಂದಾಗಿ ಬಂದ ರಮಣ ಮಹರ್ಷಿಗಳು ರಾಜಸಭೆಯಲ್ಲಿ ಏದುಸಿರು ಬಿಡ್ತಾ ಕುಸಿದಿದ್ರು. ಅಯ್ಯೋ ಗುರುಗಳೇ ಅಂತ ರಾಜ ಅರುಣೇಂದ್ರ ಅವರನ್ನ ಕೈ ಹಿಡಿದು ಎಬ್ಸಿದ್ರು. ರಮಣ ಮಹರ್ಷಿಗಳು ತಡ ಮಾಡದೆ ಧ್ರುವನ ಕಡೆ ಬಂದು,
ಕಂಟಕ, ಅತಿ ಕ್ರೂರವಾದ ಕಂಟಕ. ತ್ರಿಕೂಟ ರಚನೆಯ ಕರಿನೆರಳು ನಮ್ಮ ಸಾಮ್ರಾಜ್ಯದ ಮೇಲೆ ಬಿದ್ದಿದೆ. ಇದು ಅನಿಷ್ಟದ ಮುನ್ಸೂಚನೆ. ಯುವರಾಜ ಧ್ರುವ ಯಾವುದೇ ಕಾರಣಕ್ಕೂ ಅಂಬಾಲಿಕೆಯ ಸವಾಲನ್ನು ಸ್ವೀಕರಿಸಬಾರದು. ಅದರಿಂದ ಅವನ ಜೀವನಕ್ಕೆ ಅಪಾಯವಿದೆ
ಅಂತ ಹೇಳಿದ್ದನ್ನ ಕೇಳಿ ರಾಜ ಅರುಣೇಂದ್ರರ ಚಿಂತೆಗೆ ತುಪ್ಪ ಸುರಿದಂತಾಯ್ತು. ಅವರು ಭಯದಲ್ಲಿ ಮಹರ್ಷಿಗಳನ್ನೇ ನೋಡ್ತಾ ನಿಂತರು ಮತ್ತು ಮಾತನ್ನ ಮುಂದುವರಿಸಿದವರು,
ಮಹಾರಾಜ, ನಾನು ಹೀಗೆ ಹೇಳುತ್ತೇನೆ ಎಂದು ತಪ್ಪು ತಿಳ್ಕೋಬೇಡಿ. ಧ್ರುವನ ಜಾತಕದಲ್ಲಿ ಮೃತ್ಯುಕಂಟಕ ಕಾಣುತ್ತಿದೆ. ಅದಕ್ಕೆ ಕಾರಣಕರ್ತರು ಇಲ್ಲೇ ಇದ್ದಾರೆ. ನಿಮ್ಗೆ ನಿಮ್ಮ ಮಗನ ಪ್ರಾಣ ಮುಖ್ಯವಾದಲ್ಲಿ ಈಗಲೇ ಅಂಬಾಲಿಕೆ ಮತ್ತೆ ಅವನ ನಡುವಿನ ಸಂಬಂಧವನ್ನ ಮುಂದುವರೆಯಲು ಬಿಡಬೇಡಿ
ಅಂತ ಹೇಳಿದಾಗ ಅಂಬಾಲಿಕೆ ಸಿಟ್ಟಲ್ಲಿ ಮಹರ್ಷಿಗಳ ಮೇಲೆ ರೇಗಾಡ್ತಾಳೆ.
ಏನ್ ನಿಮ್ ಮಾತಿನ ಅರ್ಥ ಮಹರ್ಷಿಗಳೇ? ನಾನು ಧ್ರುವನನ್ನ ಕೊಲ್ಲೋ ಸಂಚ್ ಹಾಕ್ತೇನೆ ಅಂತನ? ನಾಲ್ಗೆ ಇದೆ ಅಂತ ಏನೇನೋ ಹೇಳ್ಬೇಡಿ. ಧ್ರುವ ನನ್ನ ಸವಾಲನ್ನ ಸ್ವೀಕರಿಸಿ ಮತ್ತೆ ವೀರ ಯೋಧನಾಗ್ಲಿ ಅನ್ನೋದು ನನ್ನ ಉದ್ದೇಶ. ಧ್ರುವ, ನನ್ನ ಸವಾಲಿಂದ ತಪ್ಸೋಕೆ ಒಳ್ಳೆ ಉಪಾಯನೇ ಹುಡುಕಿಟ್ಟಿದ್ಯಾ? ಶಭಾಷ್, ನಿನ್ನ ಹೇಡಿತನಕ್ಕೆ ಒಂದು ಸಲಾಂ
ಅಂತ ಹೇಳಿದ್ದನ್ನ ಕೇಳಿ ರೊಚ್ಚಿಗೆದ್ದ ಧ್ರುವ ಸಭೆಯಲ್ಲಿ ಎಲ್ರೂ ಧ್ರುವ ರಮಣ ಮಹರ್ಷಿಗಳು ಅಷ್ಟೆಲ್ಲ ಹೇಳಿದ ಮೇಲೆ ಸವಾಲನ್ನ ಸ್ವೀಕರಿಸೋಲ್ಲ ಅಂತ ಮಾತಾಡ್ತಿದ್ರೆ ಎಲ್ಲರ ಮಾತನ್ನ ನಿಲ್ಸೋಕೆ ಧ್ರುವ ಕಿರ್ಚಾಡ್ದ.
ಅಂಬಾಲಿಕೆ, ನಾನು ನಿನ್ನ ಸವಾಲನ್ನ ಸ್ವೀಕರಿಸುತ್ತೇನೆ. ನಾಳೆ ಇದೇ ಸಮಯಕ್ಕೆ ಇದೇ ಜಾಗದಲ್ಲಿ ನಾನು ಸಹಸ್ರಧಾರ ಪಾನೀಯವನ್ನ ತಯಾರಿಸಿ ನಿನ್ನ ಮುಂದೆ ತಂದಿಡುತ್ತೇನೆ. ಒಂದು ವೇಳೆ ನಾನು ಒಂದು ನಿಮಿಷ ತಡವಾದ್ರೂ ನೀನು ಕೊಡೋ ಶಿಕ್ಷೆಗೆ ನಾನು ತಯಾರು.
ಅಂತ ಹೇಳಿ ಸಭೆಯಿಂದೆದ್ದು ಹೋಗ್ತಾನೆ. ಅವನ ಮಾತನ್ನ ಕೇಳಿ ರಮಣ ಮಹರ್ಷಿ ಎಲ್ಲ ವಿಧಿ ಇಚ್ಛೆ, ನಾನು ಹೇಳೋದನ್ನ ಹೇಳಿದ್ದೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋದ್ರು. ಅಂಬಾಲಿಕೆ ಮನ್ಸಲ್ಲೇ
ಯುವರಾಜ ಧ್ರುವ ಸತ್ ಹೋದ.
ಅಂತ ಹೇಳಿ ಸಭೆಯಿಂದೆದ್ದೋದ್ಲು. ರಾಜ ಅರುಣೇಂದ್ರ ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಹೋಗಿದ್ದನ್ನ ಕಂಡು ತನ್ನ ಅಭೀರ ಕುಲದ ನಾಶ ಇನ್ನೇನೋ ಆಗಲಿದೆ ಅಂತ ಭಯದಲ್ಲಿ ನಡುಗಿದ್ರು. ಹಾಗಿರುವಾಗ ಅವರಿಗೆ ಅಂಬಾಲಿಕೆ ಮೊದಲ ಬಾರಿ ಶೌರ್ಯ ಮಹಲ್ಗೆ ಕಾಲಿಟ್ಟ ದಿನ ನೆನಪಾಯ್ತು. ಗಾಂಧಾರ ನಗರದಲ್ಲಿ ಅಭೀರ ಹಾಗೂ ಅಂಬರ ಕುಲ ಅನ್ನೋ ಎರಡು ಕುಲಗಳಿದ್ವು. ಅವರಷ್ಟು ಶಕ್ತಿಶಾಲಿ ಕುಲಗಳು ಇಡೀ ತ್ರಿಗರ್ತ ಸಾಮ್ರಾಜ್ಯದಲ್ಲೇ ಇರಲಿಲ್ಲ. ಹಾಗಿದ್ದಾಗ ಎರಡು ಕುಲಗಳು ಒಂದಾದ್ರೆ ಒಳ್ಳೇದು ಅಂತ ತೀರ್ಮಾನಿಸಿದ ಎರಡು ಕುಲದ ಹಿರಿಯರು ಅಂಬಾಲಿಕೆ ಮತ್ತು ಧ್ರುವನ ಮದುವೆ ಮಾಡಿಸೋಣ ಅಂತ ತೀರ್ಮಾನಕ್ಕೆ ಬಂದು ಅವರಿಬ್ಬರ ನಿಶ್ಚಿತಾರ್ಥ ಕೂಡ ಅದ್ಧೂರಿಯಿಂದ ಮಾಡಿದ್ರು. ಆದ್ರೆ ಧ್ರುವನ ಜೀವನದಲ್ಲಿ ಅಂಬಾಲಿಕೆ ಬಂದ್ ಕೂಡ್ಲೆ ಅವನಿಗೆ ಶನಿಕಾಟ ಶುರುವಾಗಿತ್ತು. ಅತ್ಯಂತ ಸಣ್ಣ ವಯಸ್ಸಲ್ಲೇ 9 ನಕ್ಷತ್ರಗಳನ್ನ ಪಡ್ಕೊಂಡ ಧ್ರುವ ಇದ್ದಕ್ಕಿದ್ದಂತೆ ಒಂದು ದಿನ ತನ್ನ ಶಕ್ತಿ ಕಳ್ಕೊಂಡು ಎಲ್ಲರ ಮುಂದೆ ಅವಮಾನಕ್ಕೊಳಗಾದ. ಆ ದಿನದಿಂದ ಹಿಡಿದು ಇಂದಿನವರೆಗೆ ಅಂಬಾಲಿಕೆ ಧ್ರುವನನ್ನ ಅವಮಾನಿಸಿದ ದಿನವಿರಲಿಲ್ಲ. ಅಂಬಾಲಿಕೆಯ ಸವಾಲನ್ನ ಸ್ವೀಕರಿಸಿದ ಧ್ರುವ ದಿಕ್ಕು ತೋಚದೆ ತನ್ನ ಅಮ್ಮನ ರಹಸ್ಯ ಕೋಣೆಯೊಳಗೆ ಹೋದ. ಪ್ರತಿ ಸಲ ಮನ್ಸಿಗೆ ನೋವಾದಾಗ, ಮುಂದೇನ್ ಮಾಡೋದು ಅಂತ ತಿಳಿಯದೇ ಇದ್ದಾಗ ಧ್ರುವ ಅಮ್ಮನ ರಹಸ್ಯ ಕೋಣೆಯೊಳಗೆ ಹೋಗಿ ಅವರ ಖಜಾನೆಯನ್ನು ತೆಗೆದು ಅದರಲ್ಲಿದ್ದ ಪುಸ್ತಕ ಹಾಗೂ ಬೇರೆ ಬೇರೆ ವಸ್ತುಗಳನ್ನ ನೋಡ್ತಿರ್ತಿದ್ದ. ತುಕ್ಕು ಹಿಡಿದ ಅಮ್ಮನ ಪೆಟ್ಟಿಗೆಯನ್ನ ತೆರೆದ ಧ್ರುವ ಅದೇನೋ ಒಂದು ಪುಸ್ತಕವನ್ನ ಹುಡುಕಾಡಲು ಶುರು ಮಾಡಿದ್ದ. 5 ನಿಮಿಷದ ಹುಡುಕಾಟದಲ್ಲಿ ಕೊನೆಗೂ ಧ್ರುವನಿಗೆ ವಿಶೇಷ ಪಾನೀಯಗಳನ್ನ ತಯಾರಿಸೋ ವಿಧಾನಗಳನ್ನ ಬರೆದಿರೋ ಒಂದು ಪುಸ್ತಕ ಸಿಕ್ಕಿತು. ಆ ಪುಸ್ತಕದಲ್ಲಿ ಸಹಸ್ರಾಧಾರ ಪಾನೀಯ ತಯಾರಿ ಹೇಗೆ ಅನ್ನೋದು ಕೂಡ ಉಲ್ಲೇಖವಾಗಿತ್ತು. ಇದೇ ಸೂತ್ರಗಳನ್ನ ಬಳಸಿಕೊಂಡು ತಾನು ಅಂಬಾಲಿಕೆ ಮುಂದೆ ನಾಳೆ ದಿನ ಖಂಡಿತ ಗೆಲ್ತೀನಂತ ಧ್ರುವ ಮನ್ಸಲ್ಲಿ ಖುಷಿಪಟ್ಟ. ಇನ್ನೇನು ಅವನು ಆ ಪುಸ್ತಕ ಹಿಡ್ಕೊಂಡು ತನ್ನ ಕೋಣೆಗೆ ಹೋಗ್ಬೇಕಂದಾಗ ಅದೇ ಪೆಟ್ಟಿಗೆಯಿಂದ ಒಂದು ವಿಚಿತ್ರ ಬೆಳಕು ಹೊರಬರೋಕೆ ಶುರುವಾಯ್ತು. ಏನದು ಅಂತ ನೋಡಿದಾಗ ಅದರಲ್ಲೊಂದು ಪುರಾತನ ಕಾಲದ ಸಣ್ಣ ಪೆಟ್ಟಿಗೆ.
ಅದನ್ನ ತೆರೆದು ನೋಡಿದ್ರೆ ಒಂದು ಡೈರಿ, ಅದರಲ್ಲಿ ಧ್ರುವ ಅಂತ ದೊಡ್ಡ ಅಕ್ಷರಗಳಲ್ಲಿ ಬರೆದಿತ್ತು. ಅದರ ಮೊದಲನೇ ಪುಟ ತೆರೆಯುತ್ತಿದ್ದಂತೆ ಅದರಲ್ಲಿ ಧ್ರುವನ ಬಾಲ್ಯದ ಚಿತ್ರಗಳು ಹಾಗೂ ಒಂದಿಷ್ಟು ಬರಹಗಳು ಇದ್ವು. ಪುಟಗಳನ್ನ ತೆರೆಯುತ್ತಿದ್ದಂತೆ ಧ್ರುವನಿಗೆ ಆ ಡೈರಿಯಲ್ಲಿ ತನ್ನ ಜೀವನದ ಪ್ರತಿಯೊಂದು ಘಟನೆಗಳನ್ನ ಬರೆಯಲಾಗಿದೆ ಅನ್ನೋದು ತಿಳಿತು. ಧ್ರುವ ಬಾಲ್ಯದಲ್ಲಿ 9 ನಕ್ಷತ್ರ ಪಡ್ಕೊಂಡಿದ್ದು, ಅಂಬಾಲಿಕೆ ಜೊತೆ ಅವನ ನಿಶ್ಚಯ, ಅದಾದ್ಮೇಲೆ ಅವನು ತನ್ನ ಶಕ್ತಿ ಕಳ್ಕೊಂಡಿದ್ದು ಎಲ್ಲವೂ ಆ ಡೈರಿಯಲ್ಲಿ ಬರೆದಿತ್ತು. ಧ್ರುವನ ಆಶ್ಚರ್ಯಕ್ಕೆ ಅಂಬಾಲಿಕೆ ಅವನಿಗೆ ಹಾಕಿರೋ ಚಾಲೆಂಜ್ ಹಾಗೂ ಅದನ್ನ ಪೂರ್ಣ ಮಾಡೋಕೆ ಅವನು ತಾಯಿಯ ರಹಸ್ಯ ಕೋಣೆ ಬಂದು ಪಾನೀಯ ತಯಾರಿಸೋ ವಿಧಾನಗಳನ್ನು ಹೊಂದಿರೋ ಪುಸ್ತಕ ತಗೊಂಡು ಹೋಗೋದು ಅದು ಕೂಡ ಆ ಡೈರಿಯಲ್ಲಿ ಅದಾಗ್ಲೇ ಬರೆದಿತ್ತು. ಅದನ್ನ ಓದಿ ಧ್ರುವ ಬೆಚ್ಚಿ ಬಿದ್ದ. ತನ್ನ ಜೀವನದಲ್ಲಿ ಮುಂದೇನಾಗುತ್ತೆ, ತಾನು ಅಂಬಾಲಿಕೆಯ ಚಾಲೆಂಜ್ ನಲ್ಲಿ ಜಯಶಾಲಿಯಾಗ್ತೀನ ಅಂತ ಧ್ರುವ ಆಸಕ್ತಿಯಲ್ಲಿ ಪುಟಗಳನ್ನ ತಿರುಗಿಸ್ತಾ. ಆದ್ರೆ ಸಹಸ್ರಾಧಾರ ತಯಾರಿ ಆದ್ಮೇಲೆ ಅವನ ಜೊತೆ ಮುಂದೇನಾಗುತ್ತೆ ಅನ್ನೋದು ಅದರಲ್ಲಿ ಬರ್ದಿರ್ಲಿಲ್ಲ. ನಿರಾಶೆಯಲ್ಲಿ ಧ್ರುವ ಡೈರಿಯನ್ನ ಅಲ್ಲೇ ಬಿಟ್ಟು ಸಹಸ್ರಾಧಾರ ತಯಾರಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳಲು ಔಷಧಿ ಮಾಡೋ ಕೋಣೆಯೊಳಗೆ ಹೋದ. ರಾತ್ರಿ ಇಡೀ ನಿದ್ದೆಗೆಟ್ಟು ಧ್ರುವ ಅಂಬಾಲಿಕೆ ಹೇಳಿದ್ದ ಸಹಸ್ರಾಧಾರ ಪಾನೀಯವನ್ನ ನಿಗದಿತ ಸಮಯದೊಳಗೆ ತಯಾರಿಸಿಬಿಟ್ಟ. ಮಾರನೇ ದಿನ ಇಡೀ ಗಾಂಧಾರ ನಗರದ ಜನರು ಧ್ರುವ ಸಹಸ್ರಾಧಾರ ಪಾನೀಯ ತಯಾರಿಸಿದ್ದಾನ, ಅವನು ಅಂಬಾಲಿಕೆಯ ಅಹಂಕಾರವನ್ನ ಇಳಿಸ್ತಾನಂತ ನೋಡೋಕೆ ಬೆಳಗಾಗುತ್ತಿದ್ದಂತೆ ಶೌರ್ಯ ಮಹಲ್ನ ಸಭಾಂಗಣದಲ್ಲಿ ಸೇರಿದ್ದರು. ಅವರ ಜೊತೆಗೆ ಅಂಬಾಲಿಕೆ ಕೂಡ ವಿಶೇಷ ಆಸನದಲ್ಲಿ ಅಹಂಕಾರವೆಂಬ ಕಿರೀಟವನ್ನು ಹೊತ್ತು ಕೂತಿದ್ಲು. ಮತ್ತೊಂದು ಕಡೆ ರಾಜ ಅರುಣೇಂದ್ರ ತನ್ನ ಮಗನ ಬಳಿ ಬಂದು,
ಧ್ರುವ, ನಾನು ಇಂದಿನ ತನಕ ನಿನ್ನಲ್ಲಿ ಏನನ್ನೂ ಕೇಳ್ಕೊಂಡಿಲ್ಲ. ಆದ್ರೆ ಕೈ ಮುಗ್ದು ಕೇಳ್ಕೋತೀನಿ, ದಯವಿಟ್ಟು ನೀನು ಮಾಡಿರೋ ಸಹಸ್ರಾಧಾರ ಪಾನೀಯ ಹಿಡ್ಕೊಂಡು ಅಂಬಾಲಿಕೆ ಮುಂದೆ ಹೋಗ್ಬೇಡ. ನೀನು ಯಾರಿಗೂ ಕಾಣದಂತೆ ಈ ರಾಜ್ಯ ಬಿಟ್ಟು ಓಡಿ ಹೋಗು. ನಿನ್ನೆಯಷ್ಟೇ ಮಹರ್ಷಿಗಳು ನಿನ್ನ ಜೀವಕ್ಕೆ ಅಪಾಯವಿದೆ ಅಂತ ಎಚ್ಚರಿಕೆ ಕೊಟ್ಟು ಹೋಗಿದ್ದಾರೆ. ಅಂಥದ್ರಲ್ಲಿ ನಾನು ನನ್ನ ಕರುಳ ಕುಡಿಯನ್ನು ಕಳ್ಕೊಳ್ಳೋಕೆ ತಯಾರಿಲ್ಲ. ನನ್ನ ಮಾತು ಕೇಳು
ಅಂತ ಹೇಳಿದಾಗ ಧ್ರುವ ಅರುಣೇಂದ್ರರನ್ನ ದಿಟ್ಟಿಸಿ ನೋಡ್ದ. ಅವನ ಮನಸ್ಸಲ್ಲಿ ಅಂಬಾಲಿಕೆ ಎಲ್ಲರ ಮುಂದೆ ಅವನಿಗೆ ಮಾಡಿದ ಅವಮಾನಕ್ಕೆ ಪ್ರತೀಕಾರ ತೀರಿಸೋ ಬೆಂಕಿ ಉರಿದೇಳ್ತಿತ್ತು. ಅದಕ್ಕೆ ಅಡೆತಡೆಯಾಗಿ ಯಾರೇ ಬಂದರೂ ಅವರ ಮಾತನ್ನ ಕೇಳೋ ಪರಿಸ್ಥಿತಿಯಲ್ಲಿ ಧ್ರುವ ಇರಲಿಲ್ಲ. ಅವನು ಅರುಣೇಂದ್ರರ ಬಳಿ,
ಅಪ್ಪ, ಯಾರಿಂದಲೂ ನನ್ನನ್ನ ತಡೆಯಕ್ಕಾಗಲ್ಲ. ನಾನು ಅಂಬಾಲಿಕೆ ಹಾಕಿದ ಸವಾಲನ್ನ ಎದುರಿಸಿ ಅದರಲ್ಲಿ ಊರೇ ಆಶ್ಚರ್ಯ ಪಡುವಂತೆ ಗೆದ್ದೆ ಗೆಲ್ಲುತ್ತೇನೆ. ಅಷ್ಟೇ ಅಲ್ಲದೆ ಅದೇ ಸ್ಥಳದಲ್ಲಿ ಯುವರಾಣಿ ಅಂಬಾಲಿಕೆಯನ್ನ ಮದ್ವೆ ಆಗ್ತೇನೆ. ಅದಾದ್ಮೇಲೆ ಹೀಗೆ ಭಯದಿಂದ ನಡುಗದೆ ಅಲ್ಲಿಗೆ ಬಂದು ನನ್ನನ್ನು ಹರಸಿ
ಅಂತ ದಿಟ್ಟ ಮನಸ್ಸಿಂದ ಹೇಳಿ ಧ್ರುವ ಅವರನ್ನು ಕಡೆಗಣಿಸಿ ಅಲ್ಲಿಂದ ವೇಗವಾಗಿ ಹೊರಟು ಹೋದ. ಆದರೆ ಇದನ್ನು ನೋಡಿದ ಅರುಣೇಂದ್ರರಿಗೆ ಆತಂಕ ಮತ್ತಷ್ಟು ಹೆಚ್ಚಾಯ್ತು. ಅವರು ತಕ್ಷಣ ರಮಣ ಮಹರ್ಷಿಗಳನ್ನ ಕರೆಸಿ,
ಧ್ರುವ ಅಂಬಾಲಿಕೆಯ ಸವಾಲನ್ನ ಎದುರಿಸದಿದ್ದರೆ ಅದು ನಮ್ಮ ಗಾಂಧಾರ ದೇಶಕ್ಕೆ ದೊಡ್ಡ ಅವಮಾನವಾಗುತ್ತದೆ. ಅದು ಅಲ್ಲದೆ ಒಂದು ಹೆಣ್ಣಿನ ಸವಾಲಿಗೆ ಸೋತ ಹೇಡಿ ಅಂತ ಎಲ್ರೂ ಅವನನ್ನ ಇನ್ನಷ್ಟು ಹೀಯಾಳಿಸ್ತಾರೆ. ಏನಾದರೂ ಆಗಲಿ, ಅವನು ಇಂದು ಎಲ್ರ ಮುಂದೆ ತಲೆ ಎತ್ತಿ ನಿಲ್ಬೇಕು. ಅದಕ್ಕೆ ಏನಾದರೂ ಪರಿಹಾರವಿದ್ದರೆ ಹೇಳಿ, ಅದನ್ನು ಮಾಡೋಣ
ಅಂತ ಅರುಣೇಂದ್ರರು ಗೊಂದಲದಿಂದ ಕೇಳಿದಾಗ ಅದಕ್ಕೆ ರಮಣ ಮಹರ್ಷಿಗಳು,
ದೇವರೇ ಕಾಪಾಡಬೇಕು ಮಹಾರಾಜ, ಅದನ್ನು ಬಿಟ್ಟು ಬೇರೆ ಪರಿಹಾರವೇ ಇಲ್ಲ.
ಅಂತ ದುಃಖದಿಂದ ಹೇಳಿದಾಗ ಅರುಣೇಂದ್ರರು ಸ್ವಲ್ಪ ಕಳವಳಗೊಂಡರು. ಅತ್ತ ಶೌರ್ಯ ಮಹಲ್ನ ಸಭಾಂಗಣದಲ್ಲಿ ಕೋಲಾಹಲ ಎಬ್ಬಿತ್ತು. ಅಂಬಾಲಿಕೆ,
ಲೋ ಹೇಳಿ ಯುವರಾಜ, ನನ್ ಸವಾಲಿಗೆ ಹೆದ್ರಿ ಎಲ್ ಬಚ್ಚಿಟ್ಕೊಂಡಿದ್ಯಾ? ಮುಂದೆ ಬಾ, ನಿನ್ ಸೋತ ಮುಖವನ್ನ ನಾನು ಒಮ್ಮೆ ನೋಡಿ ಖುಷಿ ಪಡ್ತೀನಿ.
ಅಂತ ಎಲ್ರ ಮುಂದೆ ಧ್ರುವನನ್ನ ವ್ಯಂಗ್ಯವಾಗಿ ಕೂಗಿ ಕರೆಯೋಕೆ ಶುರು ಮಾಡಿದ್ಲು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ರಾಜ ಅರುಣೇಂದ್ರ ಅಂಬಾಲಿಕೆಯ ಮಾತಿನಿಂದ ಸಿಟ್ಟಾಗಿ,
ಅಂಬಾಲಿಕೆ, ಧ್ರುವ ನಿನ್ನನ್ನ ಮದ್ವೆ ಆಗ್ಬೇಕಾಗಿರೋ ಬಾವಿ ಗಂಡ, ನಾಲಿಗೆ ಬಿಗಿ ಹಿಡಿದು ಮಾತನಾಡು
ಅಂತ ಹೇಳಿದಾಗ ಅದನ್ನ ಕೇಳಿದ ಅಂಬಾಲಿಕೆ ವ್ಯಂಗ್ಯವಾಗಿ ನಕ್ಕಳು.
ಏನು ಭಾವಿ ಗಂಡ? ಹಗಲ್ಗನ್ಸ್ ಕಾಣೋದನ್ನ ಯಾವಾಗ ನಿಲ್ಸ್ತೀರಾ ರಾಜ ಅರುಣೇಂದ್ರ? ಧ್ರುವ, ನಾನ್ ಹಾಕಿದ ಸವಾಲ್ನಲ್ಲಿ ಗೆದ್ದಿಲ್ಲ ಅಂದ್ರೆ ಈ ಜನ್ಮ ಏನು, ಇನ್ನು 100 ಜನ್ಮಕ್ಕೂ ಇವನನ್ನ ಮದ್ವೆ ಆಗಲ್ಲ.
ಅಂಬಾಲಿಕೆ, ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀಯಾ? ಧ್ರುವ ಇಂದು ನಿನ್ನ ಈ ಅಹಂಕಾರವನ್ನ ಮುರಿಯೋದನ್ನ ನೀನು ನೋಡ್ತೀಯಾ? ಆಮೇಲೆ ನೀನೇ ನಾಯಿಯಂತೆ ಬಾಲ ಮುದುಡಿಸಿಕೊಂಡು ಅವನ ಕಾಲ್ ಕೆಳಗೆ ಬಿದ್ದಿರ್ತೀಯ ನೋಡು.
ಅಂತ ತನ್ನ ಪರವಾಗಿ ತಂದೆ ಹೇಳಿದ್ದನ್ನ ಕೇಳಿ ಧ್ರುವನಿಗೆ ಆನೆ ಬಲ ಬಂದಂತಾಯ್ತು. ಅವನು ತಕ್ಷಣ ತಾನು ತಯಾರಿಸಿದ ಸಹಸ್ರಾಧಾರ ಪಾನೀಯವನ್ನ ಒಂದು ಗಾಜಿನ ಶೀಶೆಯಲ್ಲಿ ಹಾಕಿ ತುಂಬಿದ ಸಭೆಯ ಮುಂದೆ ನಡ್ಕೊಂಡು ಬಂದ. ಅವನು ಬರ್ತಿದ್ದಂಗೆ ಅಲ್ಲಿ ನೆರೆದಿದ್ದ ಜನರೆಲ್ಲ ಧ್ರುವನ ಕೈಯಲ್ಲಿದ್ದ ಶೀಶೆಯನ್ನ ನೋಡಿ ಬೆರಗಾದ್ರು. ಅದರಲ್ಲಿ ಹಸಿರು ಬಣ್ಣದ ಪಾನೀಯ ಒಂದಿತ್ತು. ಧ್ರುವ ಅದನ್ನ ಅಂಬಾಲಿಕೆ ಮುಂದಿಟ್ಟು,
ಇಲ್ಲೋಡು ಅಂಬಾಲಿಕೆ, ನೀನು ಹೇಳಿದ ಹಾಗೆ ಒಂದೇ ರಾತ್ರಿಲಿ ಸಹಸ್ರಧಾರ ಪಾನೀಯ ತಯಾರಾಗಿದೆ.
ಅಂತ ಹೇಳಿದಾಗ ಅಲ್ಲಿ ನೆರೆದಿದ್ದ ಜನರೆಲ್ಲ ಬೆಚ್ಚಿ ಬಿದ್ರು. ಗುಂಪಿನ ಮಧ್ಯದಿಂದ ಒಬ್ಬ,
ಯುವರಾಣಿ ಅಂಬಾಲಿಕೆ ಅವರೇ, ನಂಗ್ಯಾಕೋ ಧ್ರುವನ ಮೇಲೆ ಸಂದೇಹವಿದೆ. ಸಹಸ್ರಾಧಾರ ಪಾನೀಯವನ್ನ 100 ವರ್ಷ ಕಷ್ಟಪಟ್ಟರು ಅಷ್ಟು ಸುಲಭದಲ್ಲಿ ತಯಾರು ಮಾಡಕ್ಕಾಗಲ್ಲ. ಅಂಥದ್ರಲ್ಲಿ ಯುವರಾಜ ಧ್ರುವ ಒಂದೇ ರಾತ್ರಿಲಿ ಮಾಡಿದಾನೆ ಅಂದ್ರೆ ಇದರಲ್ಲಿ ಏನೋ ಕುಮ್ಮಕ್ಕು ಇದೆ. ನೀವು ಪರಿಶೀಲನೆ ಮಾಡ್ಲೇಬೇಕು.
ಹೌದು ಹೌದು, ತನ್ನ ಶಕ್ತಿಯನ್ನ ಕಳ್ಕೊಂಡ ಹೇಡಿ ಈ ಕೆಲಸ ಮಾಡೋಕೆ ಸಾಧ್ಯನೇ ಇಲ್ಲ.
ಅಂತ ಎಲ್ರೂ ಕೂಗೋಕೆ ಶುರು ಮಾಡಿದಾಗ ರಾಜ ಅರುಣೇಂದ್ರ ಸಿಟ್ಟಲ್ಲಿ,
ಎಲ್ರೂ ಬಾಯಿ ಮುಚ್ಚಿ, ನಮ್ಮ ರಾಜವಂಶಕ್ಕೆ ಯಾರನ್ನು ಮೋಸಗೊಳಿಸೋ ಅಭ್ಯಾಸವಿಲ್ಲ
ಅಂತ ಘರ್ಜಿಸಿದರು. ಆದರೆ ಅಂಬಾಲಿಕೆ,
ಓ ಹಾಗೆಯೇ, ಸರಿ ಸರಿ, ಇವನ್ ನಿಜವಾಗಿಯೂ ಚಿಕ್ಕ ವಯಸ್ಸಿನಲ್ಲಿ ಏಕಲವ್ಯ ಬಿರುದನ್ನ ಗೆದ್ದವನಾಗಿದ್ರೆ ನಾನು ಹೇಳುವ ಸವಾಲನ್ನು ಸ್ವೀಕರಿಸಲು ಹೇಳಿ, ಆಗ ನಂಬುತ್ತೇನೆ ಇವನೊಬ್ಬ ಗಂಡಸು ಅಂತ.
ಏನು ಮಾಡಬೇಕು ಹೇಳು? ಯಾವುದೇ ಸವಾಲಾಗಿದ್ದರೂ ನನ್ನ ಮಗ ಅದನ್ನು ಮಾಡಿ ಮುಗಿಸುತ್ತಾನೆ.
ಅಂತ ಅವಳೇನು ಹೇಳಬಹುದು ಎಂದು ಅರಿವಿಲ್ಲದೆ ಜೋರ್ ಮಾಡಿದಾಗ ಅಂಬಾಲಿಕೆ ಸಹಸ್ರಾಧಾರ ಇದ್ದ ಶೀಶೆಯನ್ನ ತನ್ನ ಕೈಯಲ್ಲಿ ಹಿಡಿದು,
ಧ್ರುವನಿಗೆ ಈ ಪಾನೀಯವನ್ನ ಈಗ್ಲೇ ಕುಡಿಯೋಕ್ ಹೇಳಿ, ನಂತರ ನಿಮ್ಮ ಮಾತನ್ನ ನಾನು ನಂಬುತ್ತೇನೆ.
ಅಂತ ಹೇಳಿದ್ದನ್ನ ಕೇಳಿ ಅರುಣೇಂದ್ರರು ಮತ್ತು ಎಲ್ಲರೂ ಬೆಚ್ಚಿ ಬಿದ್ದರು.
ಇದು ಸಹಸ್ರಾಧಾರ ಪಾನೀಯ. ಇದನ್ನ ಶಕ್ತಿಹೀನರು ಕುಡಿದ್ರೆ ಏನಾಗುತ್ತೆ ಅಂತ ನಿನಗೆ ಗೊತ್ತಿದೆ. ನೀನು ಧ್ರುವನನ್ನ ಕೊಲ್ಲೋದಕ್ಕೆ ಸಂಚು ರೂಪಿಸ್ತಿದೀಯಾ ಅಂಬಾಲಿಕೆ?
ಹೌದು, ಈ ಪಾನೀಯವು ಮಹಾಚಕ್ರ ಸ್ಪರ್ಧೆಯಲ್ಲಿ ಸೋತವರಿಗೆ ಮಾತ್ರ ವಿಷ. ನಿಮ್ಮ ಮಗ 11ನೇ ವಯಸ್ಸಿನಲ್ಲೇ ಏಕಲವ್ಯ ಬಿರುದನ್ನ ಗೆದ್ದವನಲ್ಲವೇ? ಇದನ್ನ ಕುಡಿಯೋದಕ್ಕೆ ಹೇಳಿ. ಅವನು ಜೀವಂತವಾಗಿದ್ರೆ ಆಗ ನಾನು ನಿಮ್ಮ ಮಾತನ್ನ ಒಪ್ಕೊಳ್ತೇನೆ
ಅಂತ ಹೇಳ್ಬಿಟ್ಟಾಗ ಇಡೀ ವಾತಾವರಣವೇ ಗೊಂದಲಮಯವಾಯ್ತು. ಅಂಬಾಲಿಕೆ ಧ್ರುವನ ಬಳಿ ಬಂದು,
ನೀನ್ ನಿಜವಾದ ಗಂಡ್ಸೆ ಆಗಿದ್ರೆ ಈ ಅಮೃತ ಪಾನೀಯವನ್ನ ಕುಡಿ, ಇಲ್ಲವಾದ್ರೆ ನೀನೊಬ್ಬ ಗಂಡಸ್ತನವಿಲ್ಲದವನು ಅಂತ ಈ ಇಡೀ ಊರಿನ ಮುಂದೆ ಒಪ್ಕೊಂಡು ನನ್ನ ಅಂತಃಪುರದಲ್ಲಿ ಬಂದು ಗುಲಾಮನಾಗಿ ಬಿದ್ದಿರು
ಅಂತ ಒಬ್ಬ ಯುವರಾಜನೆಂದು ನೋಡದೆ ಎಲ್ಲರ ಮುಂದೆಯೂ ಧ್ರುವನನ್ನು ಅವಮಾನಿಸಿದಾಗ ಅಲ್ಲಿಯವರೆಗೆ ತಲೆ ತಗ್ಗಿಸಿ ನಿಂತಿದ್ದ ಧ್ರುವ ಅಂಬಾಲಿಕೆಯ ಮಾತಿನಿಂದ ಆವೇಶಗೊಂಡು ತಕ್ಷಣ ಅವಳ ಕೈಯಲ್ಲಿದ್ದ ಆ ಗಾಜಿನ ಶೀಶೆಯನ್ನ ಎಳೆದು ಹಿಡ್ಕೊಂಡ. ಅದನ್ನ ನೋಡಿ ಆತಂಕಗೊಂಡ ಅರುಣೇಂದ್ರ,
ಧ್ರುವ, ಆ ಸಹಸ್ರಾಧಾರವನ್ನ ಕುಡಿಯಬೇಡ, ಅದು ನಿನ್ನ ಪ್ರಾಣಕ್ಕೆ ಅಪಾಯ.
ಅಪ್ಪ, ನಾನು ಈಗ ಇದನ್ನ ಕುಡಿಯದಿದ್ದರೆ ಎಲ್ಲರ ಮುಂದೆಯೂ ನಾನೊಬ್ಬ ಗಂಡಸ್ತನವಿಲ್ಲದವನು ಅಂತ ನಾನೇ ಒಪ್ಪಿಕೊಂಡಂತಾಗುತ್ತದೆ. ನನ್ನನ್ನು ತಡೆಯಬೇಡಿ.
ಅರುಣೇಂದ್ರರು ಎಷ್ಟೇ ಹೇಳಿದರೂ ಧ್ರುವ ಕೇಳಲಿಲ್ಲ. ಇಡೀ ಊರೇ ಧ್ರುವನಿಗೆ ಏನಾಗುವುದು ಎಂಬ ಗೊಂದಲದಲ್ಲಿರಲು ಧ್ರುವ ತನ್ನ ಪ್ರಾಣವನ್ನು ಲೆಕ್ಕಿಸದೆ ಎಲ್ಲರ ಮುಂದೆಯೂ ಪಾನೀಯವನ್ನು ಕುಡಿಯಲು ನಿರ್ಧರಿಸಿ ಅದನ್ನು ತನ್ನ ಬಾಯಿಯ ಬಳಿ ಕೊಂಡೊಯ್ದ. ಮರುಕ್ಷಣ ಅಲ್ಲಿ ಯಾರು ಕನಸಿನಲ್ಲೂ ನಿರೀಕ್ಷಿಸಲಾಗದಷ್ಟು ಒಂದು ವಿಚಿತ್ರ ರಹಸ್ಯಮಯ ಘಟನೆ ನಡೆಯಿತು. ಅದನ್ನು ನೋಡಿದ ಅಂಬಾಲಿಕೆ, ಅರುಣೇಂದ್ರರು, ರಮಣ ಮಹರ್ಷಿಗಳು ಜೊತೆಗೆ ಇಡೀ ಗಾಂಧಾರ ದೇಶವೇ ಒಂದು ಕ್ಷಣ ಆಘಾತದಿಂದ ಸ್ತಬ್ಧವಾಗ್ಬಿಡ್ತು. ಹಾಗಾದ್ರೆ ಇಡೀ ಗಾಂಧಾರ ದೇಶವೇ ಸ್ತಬ್ಧವಾಗುವಂತದ್ದು ಅಲ್ಲಿ ಏನಾಯ್ತು? ಧ್ರುವ ಇಡೀ ಊರಿನ ಮುಂದೆ ಆ ಅಪಾಯಕಾರಿ ಅಮೃತ ಪಾನೀಯವನ್ನ ಕುಡಿದು ತನ್ನ ಪುರುಷತ್ವವನ್ನ ಸಾಬೀತುಪಡಿಸ್ಬಿಟ್ಟ? ಇಲ್ಲ, ಅಂಬಾಲಿಕೆಯ ಸವಾಲಿನಲ್ಲಿ ಸೋತು ಅವಳ ಅಂತಃಪುರದಲ್ಲಿ ಗುಲಾಮನಾಗ್ತಾನ? ತನ್ನ ಅಮ್ಮನ ರಹಸ್ಯ ಕೋಣೆಯಲ್ಲಿದ್ದ ಖಜಾನೆಯಲ್ಲಿ ಸಿಕ್ಕ ಡೈರಿಯಲ್ಲಿ ಧ್ರುವನ ಜೀವನ ಅದು ಹೇಗೆ ಅಷ್ಟು ಅಚ್ಚುಕಟ್ಟಾಗಿ ಮೊದಲೇ ಬರೆಯಲಾಗಿತ್ತು? ಧ್ರುವ ಸಹಸ್ರಾಧಾರ ತಯಾರಿಸಿದ ನಂತರದ ಪುಟಗಳು ಯಾಕೆ ಖಾಲಿಯಾಗಿದ್ವು? ಅದರ ಅರ್ಥ ಧ್ರುವ ಪಾನೀಯ ಕುಡಿದು ಸತ್ತೋಗ್ತಾನೆ ಅಂತಾನ? ದೇಶವನ್ನೇ ತನ್ನ ಶಕ್ತಿಯಿಂದ ನಡುಗಿಸ್ತಿದ್ದ ವೀರ ಅದು ಹೇಗೆ ಒಂದು ದಿನ ಇದ್ದಕ್ಕಿದ್ದಂತೆ ತನ್ನ ಶಕ್ತಿ ಕಳ್ಕೊಂಡ? ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.